ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ಮಹಿ ಮೋಟಿವೇಶನ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಕೆಲವರಲ್ಲಿ ಇರುವಂತಹ ಒಂದು ನೋವು ಮತ್ತು ಭಯ ಏನಂತ ಅಂದರೆ, ರಾಯರು ಕೂಡ ಎಲ್ಲಿ ನನ್ನ ಕೈ ಬಿಟ್ಬಿಡ್ತಾರೇನೋ, ರಾಯರು ಕೂಡ ನನ್ನ ಕಷ್ಟಗಳಿಗೆ ನನಗೆ ಜೊತೆಗೆ ನಿಲ್ಲಲ್ವೇನೋ, ರಾಯರಿಗೂ ಕೂಡ ಬೇಡವಾದಂಥ ಜೀವವೇನೋ ನಾನು, ಈಗ ರಾಯರಿಗೂ ಕೂಡ ನಾನು ಬೇಡವಾಗ್ಬಿಟ್ಟೆ, ಇಷ್ಟೊಂದು ಕಷ್ಟಗಳಿದೆ, ರಾಯರು ಕೂಡ ನನಗೆ ಜೊತೆಗೆ ನಿಂತು ಧೈರ್ಯವನ್ನು ಕೊಡ್ತಾ ಇಲ್ಲ ಅಂತ ಇವತ್ತು ಎಷ್ಟೋ ಜನ ಕಣ್ಣೀರಾಗ್ತಾ ಇದ್ದಾರೆ. ಅಂದರೆ ರಾಯರಿಂದ ತುಂಬ ಜನಕ್ಕೆ ಒಳ್ಳೇದಾಗಿದೆ, ಇನ್ನೂ ಕೆಲವರು ರಾಯರನ್ನ ನಂಬಿ ಪೂಜಿಸ್ತಾ ಇದ್ದಾರೆ ಭಕ್ತಿಯಿಂದ, ಆದರೂ rayara anugraha ಆಗ್ತಾ ಇಲ್ಲ ಅಂತ ಇನ್ನೂ ಕೆಲವರು ತುಂಬ ಕಣ್ಣೀರು ಹಾಕ್ತಾ ಇದ್ದಾರೆ. ಇದಂತೂ ಸತ್ಯ. ಆದರೆ ನಾನು ಹೇಳುವಂಥದ್ದೇನೆಂದರೆ, ಇವತ್ತೇನೋ ನಾವು ಬರ್ತೀವಿ, ವ್ರತಗಳನ್ನು ಹೇಳ್ತೀವಿ, ಕೆಲವರು ಆಚರಣೆ ಮಾಡ್ತೀರಾ, ಕೆಲವರು ಭಕ್ತಿಯಿಂದ ಪೂಜಿಸ್ತೀರಾ ರಾಯರನ್ನ, 7 ಗುರುವಾರ ಮಾಡುವಂಥದ್ದಾಗಿರ್ಬೋದು, ಎಲ್ಲ ರೀತಿಯ ಒಂದು ಪೂಜೆಗಳನ್ನು ನೀವು ಮಾಡ್ತಾ ಹೋಗ್ತೀರಾ. ಕೆಲವರಿಗೆ ತುಂಬ ಬೇಗ ಒಳ್ಳೇದಾಗತ್ತೆ, ಇನ್ನು ಕೆಲವರಿಗೆ ಸ್ವಲ್ಪ ತಡವಾಗುತ್ತೆ. ಇನ್ನು ಕೆಲವರಿಗೆ ಏನಾಗುತ್ತಂತ ಅಂದರೆ, ಪೂಜೆ ಮಾಡೋಕ್ಕೂ ಕೂಡ ಅವರಿಗೆ ಮನಸ್ಸು ಬರ್ತಾ ಇರಲ್ಲ. ಅಂದರೆ ಭಕ್ತಿ ಇಲ್ಲ ಅಂತಲ್ಲ, ರಾಯರ ಮೇಲೆ ಆಯಿತು, ಅವರಿಗೆ ದೇವರ ಮೇಲೆ ಆಯಿತು, ವಿಪರೀತವಾದಂಥ ಭಕ್ತಿ ಇರುತ್ತೆ. ಆದರೆ ಜೀವನದಲ್ಲಿ ಬಂದಿರತಕ್ಕಂಥ ಕಷ್ಟಗಳಿಂದ ಸೋತು ಆ ಜೀವಗಳು ಹೆಂಗಾಗಿದೆ ಅಂತ ಅಂದರೆ, ನನಗೆ ಯಾವ ದೇವರು ಇಲ್ಲ ನಮ್ಮ ಪಾಲಿಗೆ, ದೇವರು ದಿಂಡ್ರು ಅನ್ನೋದು ನಿಜ ಇದೆಯೋ ಇಲ್ವೋ ನಮಗೆ ಒಂದು ರೀತಿಯ ನಂಬಿಕೆ ಅನ್ನೋದೇ ಇಲ್ಲದಂತಾಗಿದೆ. ನಾವು ದುಡಿಬೇಕು ತಿನ್ಬೇಕನ್ನುವಂಥ ಮನಸ್ಥಿತಿಗೆ ಬರ್ತಾರೆ, ಆದರೆ ಎಷ್ಟೇ ದುಡಿದ್ರೂ ಕೂಡ ದುಡ್ಡು ನಿಲ್ತಾ ಇರಲ್ಲ. ಅಂದರೆ ನಾನು ಹೇಳ್ತಿರ್ತಕ್ಕಂಥದ್ದೇನೆಂದರೆ, ದುಡಿಯೋದೆಲ್ಲ ಬಿಟ್ಟು ರಾಯರ ಸೇವೆನೇ ಮಾಡ್ಕೊಂಡು ಮನೇಲಿ ಕುತ್ಕೊಂಬಿಡಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಕೆಲವರಿಗೆ ದುಡಿದ್ರೂ ಕೂಡ ನೆಮ್ಮದಿ ಇಲ್ಲ ಖಂಡಿತ. ಆದರೆ ನಾನು ಹೇಳುವಂಥದ್ದು ಒಂದೇ, ಇವತ್ತು ನೀವು ಇಲ್ಲಿ ರಾಯರ ಫೋಟೋ ಇದೆ, ಇಲ್ಲಿ ಹೂವಿನ ಗಿಡ ಇದೆ, ರಾಯರ ಫೋಟೋ ಮೇಲೆ ಯಾವುದೇ ರೀತಿಯ ಹೂಗಳಿಲ್ಲ. ಅಲ್ಲಿಂದ ಹೂವನ್ನ ತಗೊಂಬಂದು ನೀವು ರಾಯರಿಗೆ, ರಾಯರ ಫೋಟೋಗೆ, ರಾಯರನ್ನ ನಂಬಿ ರಾಯರಿಗೆ ಕೊಟ್ಟಿದ್ದೀರಾ ಹೂವನ್ನ ಅಂತ ಅಂದರೆ, ಆ ನಿಮ್ಮ ಒಂದು ನಡುವೆ ಅಂತರ ಇತ್ತು, ಅಲ್ಲಿಂದ ಹೂವನ್ನ ತಗೊಂಬಂದು ರಾಯರಿಗೆ ನೀವು ಕೊಟ್ಟಿದ್ದೀರಾ ಅಂತ ಅಂದರೆ, ಆ ನಿಮ್ಮ ಸೇವೆಗೆ ತಕ್ಕ ಪ್ರತಿಫಲವನ್ನ ರಾಯರು ಕೊಟ್ಟೇ ಕೊಡ್ತಾರೆ, ಕೊಟ್ಟೇ ಕೊಡ್ತಾರೆ. ರಾಯರ ಕೈ ಬಿಡುವಂಥವ್ರಲ್ಲ. ಆದರೆ ನಾವು ಪ್ರಾರ್ಥನೆನ ಯಾವ ರೀತಿ ಮಾಡ್ಕೋಬೇಕಂದ್ರೆ, ರಾಯರ ಹತ್ರ ನಾವು ಕೆಲವೊಂದು ಸಲ ನಿಮ್ಮಲ್ಲಿ ಭಕ್ತಿ ಇಲ್ಲ ಅಂತ ನಾನು ಹೇಳಲ್ಲ, ಆದರೆ ಕೆಲವೊಂದು ಸಲ ನನ್ನನ್ನು ಸೇರೇ ಹೇಳ್ಬಿಡ್ತೀನಿ. ನಾವು ಏನಾದರೂ ಪ್ರಾರ್ಥನೆನ ಮಾಡ್ಕೋತಿರ್ತೀವಿ, ಇವಾಗ ಏನೋ ಒಂದು ನಮ್ಮ ಕಷ್ಟಗಳನ್ನ ಹೇಳ್ಕೊತಾ ಇರ್ತೀವಿ, ಮತ್ತೆ ನಮ್ಮ ಮನಸ್ಸು ಬೇರೆ ಎಲ್ಲೋ ಹೋಗ್ಬಿಡುತ್ತೆ, ಬೇರೆ ಎಲ್ಲೋ ಹೋಗ್ಬಿಡುತ್ತೆ. ಅಂದರೆ ಇವಾಗ ನನ್ನ ಕಷ್ಟ ಏನೋ ರಾಯರ ಹತ್ರ ಹೇಳ್ಕೊತಾ ಇದ್ದೀನಿ, ಸ್ವಾಮಿ ನನಗೆ ಈ ಥರ ಕಷ್ಟದಲ್ಲಿದ್ದೀನಿ, ದಯವಿಟ್ಟು ಕೈ ಬಿಡಬೇಡಿ ಅಂತಿರ್ತೀನಿ, ನನ್ನ ಕಣ್ಮುಂದೆ ಬೇರೆ ಏನೋ ಆಲೋಚನೆ ಬಂದ್ಬಿಟ್ಟಿರುತ್ತೆ, ಅದು ರಾಯರ ಪರೀಕ್ಷೆ ಆಗಿರುತ್ತೆ. ಆಗ ನಿಮ್ಮ ತಲೆಯಲ್ಲಿ ಬರುವಂಥ ಕೆಟ್ಟ ಆಲೋಚನೆಗಳಿಗೆ ಕೋಪದಿಂದ ಉತ್ತರ ಕೊಡಬೇಕು. ಆ ರೀತಿ ಯಾವ ರೀತಿ ಕೊಡ್ಬೇಕಂತ ಅಂದರೆ, ಶ್ರೀ ಗುರು ರಾಘವೇಂದ್ರ, ಶ್ರೀ ಗುರು ರಾಘವೇಂದ್ರ ಅಂದರೆ ಅದನ್ನ ಕಿತ್ತಿ ಬೀಸಾಕ್ಬಿಡು ತಂದೆ, ನನ್ನಿಂದ, ನನ್ನ ತಲೆಯಿಂದ ತೆಗೆದು ಬೀಸಾಕ್ಬಿಡು, ನನಗೆ ನಂದೇ ಆದಂಥ ಜವಾಬ್ದಾರಿ, ಕಷ್ಟಗಳು ತುಂಬ ಇದೆ, ನಮ್ಮ ಮನೆ ಪರಿಸ್ಥಿತಿನ ನೋಡಿ ಜನಗಳು ನಗ್ತಾ ಇದ್ದಾರೆ, ಅವ್ರ ಮುಂದೆ ನಾವು ಕೂಡ ಚೆನ್ನಾಗಿರ್ಬೇಕು.
ಐಷಾರಾಮಿ ಜೀವನ ಬೇಡ ನಮಗೆ, ದುಡಿತಾ ಇದ್ದೀವಲ್ಲ ಅದರಲ್ಲೇ ಸ್ವಲ್ಪ ಸಕ್ಸಸ್ನ ಕೊಡಬೇಕು. ನಾವು ಕೈ ಹಾಕುವಂಥ ಕೆಲಸಗಳಲ್ಲಿ ನಮಗೆ ಅದ್ಭುತವಾಗಿ ಬೇಡ ಆದರೂ ಕೂಡ ನಮ್ಮ ಜೀವನ ನಡೆಸೋಷ್ಟು ಸ್ವಲ್ಪ ನೆಮ್ಮದಿನ ಕೊಟ್ಟರೆ ಸಾಕು ಅಂತ ರಾಯರ ಹತ್ರ ಮನಸ್ಸು ಬಿಚ್ಚಿ ಯಾವ ರೀತಿ ಮಾತಾಡಬೇಕಂದ್ರೆ, ನಾವು ಫೋಟೋ ಅಲ್ಲ, ಅದು ಬೃಂದಾವನ ಅಲ್ಲ, ರಾಯರ ಮುಂದೆ ನಾವು ಕೂತಿದ್ದೀವಿ. ನಾನು ಕೇಳ್ಕೊಳ್ಳೋದು ಇದೇ ರೀತಿ. ನನಗೆ ಕೆಲವೊಂದು ಸಲ ವಿಪರೀತವಾದಂಥ ಕಷ್ಟ ಅಂದರೆ ಗಟ್ಟಿಯಾಗಿದೆ ನನಗೆ, ಅದರಿಂದ ಈಚೆ ಬರೋಕ್ಕೆ ಗೊತ್ತೇ ಆಗ್ತಾ ಇಲ್ಲ ಅಂದಾಗ ನಾನು ಸೀದಾ ಬರ್ತೀನಿ, ಕೈಕಾಲು ಮುಖ ತೊಳ್ಕೊತೀನಿ, ರಾಯರ ಮುಂದೆ ಕುತ್ಕೊಂಡು ನಮ್ಮ ಮನೆ ದೇವರ ಹೆಸರು ಹೇಳ್ಕೊಂಡು, ವಿನಾಯಕರ ಹೆಸರು ಹೇಳ್ಕೊಂಡು, ಆರಾಧ್ಯ ದೇವರು ಆಂಜನೇಯ ಸ್ವಾಮಿ ಹೆಸರನ್ನು ಹೇಳ್ಕೊಂಡು ನಾನು ರಾಯರ ಹತ್ರ ಕೇಳ್ಕೊತೀನಿ, ಸ್ವಾಮಿ ಇದನ್ನು ಮಾಡಿಕೊಟ್ಬಿಡಿ, ನನಗೆ ಗೊತ್ತಾಗ್ತಾ ಇಲ್ಲ, ನನಗೆ ಸಾಧ್ಯವಾದಷ್ಟು ಪ್ರಯತ್ನವನ್ನು ನಾನು ಮಾಡಿದ್ದೀನಿ, ನಿಮ್ಮ ಸೇವೆನ ನಿಮ್ಮನ್ನು ನಂಬಿ ನಾನು ಪೂಜಿಸ್ತಾ ಇದ್ದೀನಿ, ನೀವೇ ಅಲ್ಲ ಅಂತ ನಂಬಿದ್ದೀನಿ, ನನಗೆ ನನ್ನವರು ಅಂತ ಯಾರಿಲ್ಲ, ಇದ್ದವರು ಎಲ್ಲರೂ ಕೂಡ ದೂರ ಆಗಿದ್ದಾರೆ. ಇವತ್ತು ನನ್ನಿಂದ ಸಹಾಯವನ್ನು ಪಡೆದವರು ಕೂಡ ನನ್ನ ಕಷ್ಟನ ನೋಡಿ ತುಂಬಾನೇ ಹಬ್ಬ ಮಾಡ್ಕೋತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ. ನನ್ನ ಪಾಲಿಗಿರೋದು sri guru raghavendra swamy ಮಾತ್ರ, ನಿಮ್ಮನ್ನು ಬಿಟ್ಟರೆ ಬೇರೆ ದಾರಿ ಇಲ್ಲ ನನಗೆ. ನನ್ನ ಕಷ್ಟ ಹೇಳ್ಕೊಳ್ಳೋಕ್ಕೂ ನೀವೇ, ನನ್ನ ಸುಖದಲ್ಲಿದ್ದಾಗೂ ನೀವು ಬೇಕು, ಕಷ್ಟದಲ್ಲೂ ನೀವು ಬೇಕು. ಇವತ್ತು ನಾನು ಕಷ್ಟದಲ್ಲಿದ್ದೀನಿ ಅಂದ ತಕ್ಷಣ ಬಂದು ನಿಮ್ಮ ಹತ್ರ ಕಣ್ಣೀರನ್ನ ಹಾಕಿ ನಾನು ಒಳ್ಳೆಯ ದಿನಗಳಲ್ಲಿ ನಿಮ್ಮನ್ನು ಮರೆತು ಬಿಡಲ್ಲ ಸ್ವಾಮಿ ಅಂತ ಕೇಳ್ಕೊಂಡಾಗ ಖಂಡಿತ ಹೇಳ್ತೀನಿ, ನಾನು ಕೆಲವೊಂದು ಕೆಲಸಗಳನ್ನು ರಾಯರು ಅಂದರೆ ಎಷ್ಟು ಬೇಗ ಮಾಡಿಕೊಟ್ಟಿದ್ದಾರೆ ಅಂದರೆ ಅದನ್ನು ಊಹೆ ಕೂಡ ಮಾಡೋಕ್ಕಾಗಲ್ಲ ನಾವು. ಆ ರೀತಿ ರಾಯರ ಹತ್ರ ಇವಾಗ ನಾನು ಹೆಂಗೆ ಮಾತಾಡ್ತಿದ್ದೀನಲ್ಲ ನಿಮ್ಮ ಜೊತೆಗೆ, ಅಂದರೆ ಕೇವಲ ವಿಡಿಯೋ ಅಂತ ಅನ್ಸಲ್ಲ, ನಾವು ಮಾತಾಡ್ತಿದ್ದೀವಿ. ಯಾಕಂದರೆ ನಾವು ಕುಟುಂಬ, ರಾಯರ ಭಕ್ತರು, ರಾಯರ ಮಕ್ಕಳು ನಾವು. ಇದೇ ರೀತಿ ರಾಯರ ಹತ್ರ ರಾಯರಿದ್ದಾರೆ ಅಂತ ನಾವು ಹೇಳ್ಕೋಬೇಕು. ಎಲ್ಲ ರೀತಿಯ ಕಷ್ಟಗಳನ್ನು ರಾಯರಿಗೆ ಗೊತ್ತಿರುತ್ತೆ. ರಾಯರಿಗೆ ನಮ್ಮ ಕಷ್ಟಗಳು ಗೊತ್ತಿಲ್ಲ ಅಂತಲ್ಲ, ಆದರೆ ನಾವು ಬಾಯಿ ಬಿಟ್ಟು ರಾಯರ ಹತ್ರ ಮಾತಾಡಬೇಕು. ಮನಸ್ಸಲ್ಲಿ ಮಾತಾಡಬಾರ್ದು. ನನ್ನ ಮನಸ್ಸಲ್ಲಿ ಏನಿದೆ ನಿಮ್ಗೆ ಗೊತ್ತಿದೆ, ಮಾಡಿಕೊಟ್ಬಿಡಿ ತಂದೆ ಅನ್ಬಾರ್ದು. ನಮ್ಮ ಮನಸ್ಸಲ್ಲಿ ಇರುವಂಥ ನೋವನ್ನೆಲ್ಲ ರಾಯರ ಪಾದಕ್ಕೆ ಬಿಟ್ಟಾಗ ನಮ್ಮ ಮನಸ್ಸಿಂದ ಇರುವಂಥದ್ದು ಎಲ್ಲವೂ ಸಹ ಹೋಗ್ಬಿಡುತ್ತೆ, ಎಲ್ಲವೂ ಸಹ ಹೋಗ್ಬಿಡುತ್ತೆ ಅಲ್ಲಿ. ಯಾಕಂದರೆ ವಿನಾಯಕರನ್ನ ನೆನೆಸ್ಕೊಂಡಿರ್ತೀರ, ನಿಮ್ಮ ಮನೆ ದೇವ್ರನ್ನ ನೆನೆಸ್ಕೊಂಡಿರ್ತೀರ ಅಂತ ಅಂದಾಗ ನಿಮ್ಮ ಮನೆ ದೇವರ ಅನುಮತಿನ ಪಡೆದು ವಿನಾಯಕರಿಂದ ಎಲ್ಲ ರೀತಿಯ ವಿಘ್ನಗಳು ದೂರ ಆಗಿ ನೀವು ಗೆಲುವನ್ನ ಕಾಣ್ತೀರಾ, ಗೆಲುವನ್ನ ಕಾಣ್ತೀರಾ ನೀವಲ್ಲೇ. ಅದಕ್ಕಾಗಿ ನಾನು ಹೇಳೋದು, ರಾಯರ ಹತ್ರ ಏನಾದರೂ ಕೇಳ್ಕೋಬೇಕಾದ್ರೆ ನನ್ನಪ್ಪ ನನ್ನ ಕಣ್ಮುಂದೆ ಇದ್ದಾನಂತಾನೆ ಕೇಳ್ಕೊಳ್ಳಿ, ಆಯ್ತಾ? ಸ್ವಾಮಿ ಈ ಥರ ಕಷ್ಟದಲ್ಲಿದ್ದೀವಿ, ಇದರಿಂದ ನಮಗೆ ಮುಕ್ತಿ ಕೊಡಿ, ನಾವು ಮಂತ್ರಾಲಯಕ್ಕೆ ನಿಮ್ಮ ಮೂಲ ಬೃಂದಾವನವನ್ನು ದರ್ಶನ ಮಾಡ್ಬೇಕಂತ ಆಸೆ ಇದೆ ನಮಗೆ. ಕುಟುಂಬ ಸಮೇತ ಬಂದಾಗಿರ್ಬೋದು, ಒಬ್ಬರೇ ಬಂದಾಗಿರ್ಬೋದು, ಅಥವಾ ಕೆಲವರಿಗೆ ಮನೇಲಿ ತುಂಬ ತುಂಬ ಕುಟುಂಬ ಇರುತ್ತೆ, ಪೂಜಿಸೋಕೆ ಆಗ್ತಾ ಇರಲ್ಲ. ಸ್ವಾಮಿ ಗುರುವಾರ ನಮ್ಮನೆ ಹತ್ರ ಇರುವಂಥ ಒಂದು ನಿಮ್ಮ ಮಠಕ್ಕೆ, ನಿಮ್ಮ ಸನ್ನಿಧಾನಕ್ಕೆ ನಾನು ಬಂದು ಹೋಗ್ತೀನಿ, ನಿಮ್ಮ ದರ್ಶನವನ್ನು ನಾನು ಮಾಡ್ಕೋತೀನಿ, ದರ್ಶನ ಭಾಗ್ಯವನ್ನು ಕೊಡಿ ಅಂತ ರಾಯರ ಹತ್ರನೇ ಕೇಳ್ಕೋಬೇಕು. ರಾಯರಿಗೆ ನಮ್ಗೇನು ಕಷ್ಟ ಇದೆ, ನಮ್ಮ ಮನಸ್ಸಲ್ಲಿ ಏನು ನೋವಿದೆ ಎಲ್ಲವೂ ಸಹ ಗೊತ್ತಿರುತ್ತೆ. ಆದರೆ ನಾವು ಬಾಯಿ ಬಿಟ್ಟು ಕೇಳೋದ್ರಿಂದ ಅಲ್ಲಿ ರಾಯರು ಎಷ್ಟು ಬೇಗ ಸ್ಪಂದಿಸ್ತಾರಂತ ಅಂದರೆ ಅಷ್ಟು ಬೇಗ ಸ್ಪಂದಿಸ್ತಾರೆ.
ನಾವು ಊಹೆ ಕೂಡ ಮಾಡೋಕ್ಕಾಗಲ್ಲ. ಯಾರ ಜೀವನದಲ್ಲಿ ರಾಯರ ಒಂದು ಪವಾಡಗಳು ಯಾವ ರೂಪದಲ್ಲಿ ಬೇಕಿದ್ರೂ ಆಗ್ಬಿಡ್ಬೋದು. ಆದರೆ ನಮ್ಮಲ್ಲಿ ಒಂದು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅದು ಕೇವಲ ಫೋಟೋ ಅಲ್ಲ, ಕೇವಲ ಬೃಂದಾವನ ಅಲ್ಲ, ಕೇವಲ ಒಂದು ಮೂರ್ತಿ ಅಲ್ಲ, ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು ಅಲ್ಲಿದ್ದಾರೆ. ಅಲ್ಲಿದ್ದಾರಂತ ನಾವು ನಂಬಿದಾಗ ಸತ್ಯ ಹೇಳ್ತೀನಿ, ಆ ಒಂದು ರಾಯರ ಮುಖ ಲಕ್ಷಣನೇ ನಿಮಗೆ ಉತ್ತರ ಕೊಡುತ್ತೆ, ರಾಯರು ನಿಮ್ಮನ್ನು ನೋಡ್ತಾ ಇದ್ದಾರಂತ. ಇದು ನನ್ನ ಸ್ವಂತ ಅನುಭವ, ಸ್ವಂತ ಅನುಭವ. ಯಾಕಂದರೆ ರಾಯರು ಒಂದು ಕಣ್ಣಿಗೆ ಕಾಣಿಸಲ್ಲ, ನಮ್ಮ ಕಣ್ಮುಂದೆ ಕಾಣಿಸ್ತಾ ಇಲ್ಲ ಅನ್ನೋದು ಬಿಟ್ಟರೆ ಸತ್ಯವಾಗ್ಲೂ ರಾಯರಿದ್ದಾರೆ. ನನಗೆ ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ, ಈ ಕ್ಷಣಕ್ಕೂ ಈ ಮಾತುಗಳನ್ನು ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು ಕೇಳ್ತಾ ಇದ್ದಾರೆ ಅನ್ನುವಷ್ಟು ನಂಬಿಕೆ ನನಗಿದೆ. ಅದು ಸತ್ಯ ಕೂಡ ಅನ್ನುವಷ್ಟು ನಂಬಿಕೆ ಇದೆ. ಇದನ್ನು ಕೇಳ್ತಾ ಇದ್ದಾರೆ ರಾಯರು, ಖಂಡಿತ ನಮ್ಮನ್ನು ಕೈ ಬಿಡೋದಿಲ್ಲ. ರಾಯರೇ ನನಗೆ ಒಳ್ಳೇದು ಮಾಡಿಬಿಡಿ, ನಿಮ್ಮ ಸೇವೆನೇ ಮಾಡ್ತಾ ಹೋಗ್ತೀನಿ, ಕಷ್ಟದಲ್ಲೇ ನಾನು ನಿಮ್ಮನ್ನು ನಂಬಿದ್ದೀನಿ ಅಂತ ಅಂದಾಗ ನನಗೆ ಒಳ್ಳೆಯ ದಿನಗಳು ಬಂದ ತಕ್ಷಣ ನಿಮ್ಮನ್ನು ಮರೆಯುವಂಥವನಲ್ಲ ನಾನು, ಖಂಡಿತ ಮರೆಯೋದಿಲ್ಲ. ಈ ದೇಹದಲ್ಲಿ ಉಸಿರಿರೋವರೆಗೂ ನಿಮ್ಮ ಸೇವೆನೇ ನನಗೆ ಭಾಗ್ಯ, ನಿಮ್ಮ ಸೇವೆನೇ ನನ್ನ ಭಾಗ್ಯ. ನನ್ನ ಒಂದು ಬಾಳಲ್ಲಿ ಒಂದು ಬೆಳಕು, ಶಕ್ತಿ, ದಾರಿದೀಪ ಅಂದರೆ ಅದು ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು ಮಾತ್ರ ಅಂತ ನೀವು ಗಟ್ಟಿಯಾಗಿ ಗುರುಗಳ ಪಾದವನ್ನು ಹಿಡಿದ್ಬಿಡಿ. ಖಂಡಿತ ಹೇಳ್ತೀನಿ, ಯಾರ ಹತ್ರ ಕೂಡ ಹೇಳ್ಕೊಳ್ಳೋದಕ್ಕಾಗ್ದಿರೋಷ್ಟು ನೋವು ಇದೆ, ಯಾರ ಹತ್ರ ಕೂಡ ಹೇಳ್ಕೊಳ್ಳೋಕ್ಕಾಗ್ದಿರೋಷ್ಟು ಕಷ್ಟಗಳು ನಿಮ್ಮಲ್ಲಿದೆ. ಯಾರ ಹತ್ರ ಹೇಳ್ಕೊಂಡ್ರೂ ಕೂಡ ಅವರು ನಿಮ್ಮ ಕಷ್ಟಗಳಿಗೆ ಸ್ಪಂದಿಸೋಗಿಂತ ಕೆಲವೊಂದು ಮಾತುಗಳಿಂದ ಮತ್ತೆ ನಿಮ್ಮ ಮನಸ್ಸಿಗೆ ನೋವು ಕೊಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದರಿಂದ ನಿಮ್ಗೆ ಹೆಂಗಾಗಿದೆ ಅಂದ್ರೆ, ಒಂದು ಕಡೆ ಕಷ್ಟಗಳಿಂದ ಕುಗ್ಗೋಗಿದ್ದೀರಾ, ಇನ್ನೂ ಒಂದು ಕಡೆ ನಿಮ್ಮವರು ಅನ್ಕೊಂಡವರ ವರ್ತನೆಗಳು, ಮಾತುಗಳು, ಅದರಿಂದ ಮತ್ತಿಷ್ಟು ಕುಗ್ಗಿ ಹೋಗ್ತಾ ಇದ್ದೀರಾ. ಆದ್ರೆ ಒಂದು ಹೇಳ್ಕೊಳ್ಳಿ, ರಾಯರಿದ್ದಾರೆ ನಮ್ಮ ಜೊತೆ, ರಾಯರಿದ್ದಾರೆ, ನಮ್ಮೊಂದಿಗೆ ರಾಯರಿದ್ದಾರೆ, ಖಂಡಿತ ಕೈ ಬಿಡೋದಿಲ್ಲ. ಇದನ್ನ ನೀವು ಮನಸ್ಸಲ್ಲಿ ದೃಢವಾಗಿ ತಗೊಂಡ್ರೆ ನಿಮಗೂ ಕೂಡ rayara anugraha ಮಾಡ್ತಾರೆ, rayara anugraha ಮಾಡ್ತಾರೆ. ಎಷ್ಟೋ ಜನ, ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ತುಂಬ ನೋವಾಯ್ತಾ, ರಾಯರ ಮಠ ಹತ್ರ ಇದ್ರೆ ಹೋಗಿ ರಾಯರ ಬಲಭಾಗಕ್ಕೆ ನಿಂತು ಎಲ್ಲ ಕಷ್ಟಗಳನ್ನು ಹೇಳ್ಕೊಳ್ಳಿ, ಸಾಧ್ಯವಾದರೆ ಎರಡು ಮಣ್ಣಿನ ದೀಪವನ್ನು ಹಚ್ಚಿ ಬನ್ನಿ ಅಂತ ಯಾಕೆ ಹೇಳ್ತೀನಿ ಅಂತ ಅಂದರೆ, ಅಷ್ಟೊಂದು ಶಕ್ತಿ ಇದೆ ಆ ಒಂದು ಸರಳ ಸೇವೆಗೆ, ಅಷ್ಟೊಂದು ಶಕ್ತಿ ಇದೆ. ಏನೂ ಆಗಿಲ್ಲ ಅಂದರೆ ರಾಯರ ಒಂದು ಮೂಲ ಬೃಂದಾವನಕ್ಕೆ ಅಥವಾ ರಾಯರ ಒಂದು ನಿಮ್ಮ ಮನೆ ಹತ್ರ ಹತ್ರ ಮಠ ಇತ್ತಂದ್ರೆ ಸ್ವಲ್ಪ ತುಳಸಿನ ಕೊಡುವಂಥದ್ದು ಕೊಟ್ಟರೆ ಒಂದು ಸೇವೆ ಅನ್ನೋದೇನಿದೆ ಅಲ್ಲ, ಖಂಡಿತವಾಗ್ಲೂ ಹೇಳ್ತೀನಿ, ಆ ನಿಮ್ಮ ಸೇವೆ ಯಾಕೆ ನಾನು ಸೇವೆ ಮಾಡಲೇಬೇಕು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಮಾಡಿಲ್ಲ ಅಂದ್ರೂ ಒಳ್ಳೇದಾಗತ್ತೆ. ಆದರೆ ನಾನು ಹೇಳೋದೇನಂತ ಅಂದರೆ, ನಿಮ್ಮ ಕೈಯಿಂದ ನೀವು ಕೊಟ್ಟಿರ್ತಕ್ಕಂಥದ್ದು ಕೇವಲ ತುಳಸಿ ಮಾತ್ರ ಅಲ್ಲ, ನಿಮ್ಮ ಕಷ್ಟಗಳು ಕೂಡ ಅಲ್ಲಿ ಹೋಗಲಿ, ರಾಯರ ಪಾದಕ್ಕೆ ಹೋಗಲಿ, ರಾಯರ ಒಂದು ಕರುಣಾದೃಷ್ಟಿ ನಿಮ್ಮ ಮೇಲೆ ತುಂಬ ಬೇಗ ಬೀಳಲಿ ಅಂತ ನಾನು ಹೇಳುವಂಥದ್ದು. ಇವತ್ತು ಯಾರೆಲ್ಲ ಒಂದು rayara anugraha ಆಗ್ತಾ ಇಲ್ಲ ಅಂತ ಕಣ್ಣೀರು ಹಾಕ್ತಾ ಇದ್ದೀರಲ್ಲ, ಚಿಂತೆ ಮಾಡಬೇಡಿ, ಖಂಡಿತ ಒಳ್ಳೇದು ಮಾಡ್ತಾರೆ. ನಂಬಿ ಪೂಜಿಸ್ತಾ ಬನ್ನಿ. ನಿಮಗೆ ಮಠಕ್ಕೆ ಹೋಗಿ ತುಳಸಿ ಕೊಡೋಕ್ಕಾಗ್ತಾ ಇಲ್ಲ, ಮಠಕ್ಕೆ ಹೋಗಿ ಬಲಗಡೆ ನಿಂತ್ಕೊಂಡು ನಿಮ್ಮ ಕಷ್ಟಗಳನ್ನ ಹೇಳ್ಕೊಳಕ್ಕಾಗ್ತಾ ಇಲ್ಲ, ಮನಸ್ಸಲ್ಲಿ ಪೂಜಿಸ್ತಾ ಬನ್ನಿ ರಾಯರನ್ನ. ಮನೇಲಿ ಚಿಕ್ಕದಾದ್ರೂ ಒಂದು ಫೋಟೋವನ್ನು ಇಟ್ಟು ಪೂಜಿಸಿ. ರಾಯರ ಫೋಟೋವನ್ನು ಇಡೋಕೆ ಯಾವುದೇ ರೀತಿಯ ಜಾತಿ ಭೇದ ಭಾವ ಏನಿಲ್ಲ.
ಇದ್ರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋನ ಮಾಡಿದ್ದೀನಿ, ತುಂಬ ಜನ ನೋಡಿದ್ದೀರಾ. ಕೆಲವರಿಗೆ ತುಂಬ ಜನಕ್ಕೆ ಒಳ್ಳೇದಾಗ್ತಾ ಇದೆ, ನಿಮಗೂ ಕೂಡ ಒಳ್ಳೇದಾಗುತ್ತೆ. ರಾಯರನ್ನ ನಂಬಿ ಪೂಜಿಸೋರಿಗೆ ಖಂಡಿತ ರಾಯರ ಕೈ ಬಿಡುವಂಥವ್ರಲ್ಲ. ತುಂಬ ವರ್ಷಗಳಿಂದ ರಾಯರನ್ನ ಪೂಜಿಸ್ತಾ ಇದ್ದೀವಿ, ಬರೀ ಪೂಜೆ ಸೇವೆನೇ ಮಾಡೋದಾಯ್ತು, ನಮ್ಗೆ ಒಳ್ಳೇದಾಗ್ತಾ ಇಲ್ಲ ಅಂತ ಕಣ್ಣೀರು ಹಾಕ್ಬಾರ್ದು. ಅದಕ್ಕಾಗಿ ನಾನು ಹೇಳೋದು, ನಿಮ್ಮ ಮನೆ ದೇವರಿಗೆ ಮೊದಲು ಹೋಗಿ ಬರಬೇಕು. ಒಂದು ವರ್ಷದ ಮೇಲಾಗಿದ್ರೆ ಮನೆ ದೇವ್ರಿಗೆ ಹೋಗಿ ಬರಬೇಕು. ದೇವ್ರ ಮನೆನ, ನಿಮ್ಮ ಮನೆ ದೇವರ ವಾರದ ದಿನ ನೀವು ಮನೆನೆಲ್ಲ ಒರೆಸ್ಕೋಬೇಕು, ಗಂಜಲ ಹಾಕೊಂಡು ಒರೆಸ್ಕೋಬೇಕು. ದೇವರ ಮನೆನ ಆದಷ್ಟು ನೀವು ಶುದ್ಧವಾಗಿಡ್ತೀನಿ, ದೇವರ ಫೋಟೋ ಮೇಲೆ ಕೂತಂತಹ ಧೂಳನ್ನ ನೀವೆಲ್ಲವನ್ನೂ ಕೂಡ ತೆಗಿತೀನಿ ಅಂತ ಅಂದರೆ, ಆ ಧೂಳನ್ನ ನೀವು ಹೆಂಗೆ ಕ್ಲೀನ್ ಮಾಡ್ತೀರೋ, ಹೆಂಗೆ ನೀವು ಒಂದು ಸ್ವಲ್ಪ ದೇವ್ರ ಮನೆನ ಕ್ಲೀನಾಗಿಡ್ತೀರೋ, ಅಷ್ಟೇ ನಿಮ್ಮ ಒಂದು ಜೀವನ ಕೂಡ ಅಷ್ಟೇ ಶುದ್ಧವಾಗಿರುತ್ತೆ. ಖಂಡಿತ ಕಷ್ಟ ಇಲ್ದಂಗೆನೇ ದೇವ್ರು ಕಾಪಾಡ್ತಾರೆ ನಿಮ್ಮನ್ನ. ಕಷ್ಟ ಬಂದಿದೆ, ಕಷ್ಟ ಬರೋದೇ ಇಲ್ಲ ಅಂತಲ್ಲ, ಕಷ್ಟ ಬರುತ್ತೆ ಮನುಷ್ಯನ ಜೀವನದಲ್ಲಿ. ಆದರೆ ಕಷ್ಟದಲ್ಲಿ ಕೈ ಹಿಡಿತಾರಲ್ಲ ದೇವರು, ದೇವ್ರ ಕೈ ಹಿಡಿದಾಗ ನಾವು ದೇವರ ಸೇವೆನ ಮಾಡ್ತಾ ಹೋಗ್ಬೇಕು ಅಷ್ಟೇ ನಾನು ಹೇಳೋದು. ಕಷ್ಟ ಬರುತ್ತೆ, ಇಲ್ಲ ಅಂತಲ್ಲ. ಆದರೆ ಇವಾಗ ನಿಮಗೆ ಅದರಿಂದ ಈಚೆ ಬರೋಕ್ಕೆ ದಾರಿ ಗೊತ್ತಾಗ್ತಾ ಇಲ್ಲ. ಅದು ಗುರುರಾಯರಿಗೆ ಗೊತ್ತು. ಗುರುರಾಯರಿಗೆ ಎಲ್ಲ ರೀತಿಯ ವಿದ್ಯೆಗಳು ಗೊತ್ತು. ಎಲ್ಲ ರೀತಿಯಿಂದ ನಿಮಗೆ ಹೆಂಗೆ ಸರಳವಾಗಿ ಈಚೆಗೆ ತಗೊಂಬರ್ಬೇಕಂತನೂ ರಾಯರಿಗೆ ಗೊತ್ತು, ರಾಯರಿಗೆ ಖಂಡಿತ ಗೊತ್ತು. ಅದಕ್ಕಾಗಿ ಪ್ರತಿ ಗುರುವಾರ ರಾಯರನ್ನ ಸರಳವಾಗಿ ಪೂಜಿಸ್ತಾ ಬನ್ನಿ. ಅದ್ರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಆದರೆ ನಾನು ಹೇಳೋದೊಂದೇ, ಆತ್ಮವಿಶ್ವಾಸವನ್ನು ಕಳ್ಕೋಬೇಡಿ, ಕಳ್ಕೋಬೇಡಿ. ನಿಮ್ಮ ಕಷ್ಟಗಳನ್ನ ನೋಡಿ ನಗೋರ್ ಮುಂದೆನೇ ರಾಯರು ನಿಮ್ಮನ್ನ ತುಂಬಾನೇ ನಗ್ನಗ್ತಾ ಇರಿಸ್ತಾರೆ. ಯಾಕಂದ್ರೆ ರಾಯರ ಪಾದವನ್ನ ಹಿಡಿದಾಗ ನಾವು ಕೇವಲ ಭಕ್ತರಾಗಿರಲ್ಲ, ರಾಯರ ಮಕ್ಕಳಾಗಿರ್ತೀವಿ. ತಂದೆ ಹತ್ರ ನಾವು ಇಷ್ಟೊಂದು ಕಷ್ಟಗಳನ್ನ ಹೇಳ್ಕೋಬೇಕಾದ್ರೆ ಅಷ್ಟಿಲ್ದೆ ಹೇಳ್ತಾರಾ ಕಲಿಯುಗದ ಕಾಮಧೇನು ನಮ್ಮ ರಾಯರು ಅಂತ? ಅಷ್ಟಿಲ್ದೆ ಹೇಳ್ತಾರಾ? ಖಂಡಿತ ರಾಯರು ಸ್ಪಂದಿಸ್ತಾರೆ, ನಿಮಗೂ ಕೂಡ ಒಳ್ಳೇದಾಗೇ ಆಗತ್ತೆ. ಒಂದು ಸತ್ಯ ಹೇಳ್ತೀನಿ, ನಿಮ್ಮ ಈ ಕಷ್ಟಗಳು ರಾಯರ ಪಾದಕ್ಕೆ ಮುಟ್ಟಿದೆ, ಸದ್ಯದಲ್ಲೇ ನಿಮಗೂ ಕೂಡ ಒಳ್ಳೇದಾಗೇ ಆಗುತ್ತೆ. ಗುರುಗಳಿಗೆ ನಿಮ್ಮ ಕಷ್ಟಗಳು, ನಿಮ್ಮ ಕೂಗು, ನಿಮ್ಮ ಕೊರಗು ಎಲ್ಲವೂ ಸಹ ರಾಯರಿಗೆ ಮುಟ್ಟಿದೆ. ಖಂಡಿತವಾಗ್ಲೂ ಕೂಡ rayara anugraha ಸದ್ಯದಲ್ಲೇ ಆಗತ್ತೆ. ಇಕ್ಕಟ್ಟಲ್ಲಿ ಇದ್ದೀರಾ ನೀವು ಅಂತಂದ್ರೂ ಕೂಡ ಅದರಿಂದ ಈಚೆಗೆ ತಗೊಂಬಂದು ನಿಮ್ಮನ್ನ ಬಾಡದ ಹೂವಿನ ಹಾಗೆ ಕಾಪಾಡ್ತಾರೆ. ಖಂಡಿತ ನಿಮಗೆ rayara anugraha ಆಗತ್ತೆ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ನಾನು ಕೂಡ ಗುರುರಾಯರ ಹತ್ರ ಪ್ರಾರ್ಥನೆನ ಮಾಡ್ಕೋತಾ ಇದ್ದೀನಿ. ಖಂಡಿತ ನಿಮ್ಮೆಲ್ಲರ ಕಷ್ಟಗಳನ್ನು ಕೂಡ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು ದೂರ ಮಾಡಲಿ, ಮಾಡ್ತಾರೆ ಕೂಡ. ನಗ್ನಾಗ್ತಾ ಇರಿ, ಆತ್ಮವಿಶ್ವಾಸವನ್ನ ದಯವಿಟ್ಟು ಕೂಡ ಕಳ್ಕೊಬೇಡಿ, ಆಯ್ತಾ? ನಮಸ್ಕಾರ.